ಜೈ ಗುರುದೇವ್. ನಾನು ಮುನ್ರಾಜ್ ಮಾತಾಡ್ತಿರೋದು. ಇವತ್ತು ಆರೆಗೋಟ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾವುದೇ ಒಂದು ವಸ್ತುಗಳನ್ನು ಕೊಂಡ್ಕೊಂಡ್ರಾತು ಮತ್ತು ಇನ್ನೊಬ್ರಿಗೆ ಕೊಟ್ಟರಾಯ್ತು, ಅದರಲ್ಲಿ ವ್ಯವಹಾರವೇನಾಗುತ್ತೋ, ಆಮ್ಯಾಕ ದುಡ್ಡಿನ ವ್ಯವಹಾರ ಏನಾಗುತ್ತೋ, ಅದಕ್ಕೆ ನಾವು thanks ಹೇಳೋದು, ಕೃತಜ್ಞತೆ ಹೇಳೋದು, ಭಾವನೆಯನ್ನು ತೋರಿಸೋದು ಮತ್ತು ಆ ವಸ್ತುಗಳಿಗೂ ಸಹ ನಾವು ಕೃತಜ್ಞತೆ ಭಾವನೆಯನ್ನು ತೋರಿಸೋದು. ಪ್ರತಿಯೊಂದು ಯಾವುದಕ್ಕೆ ಆದರೆ ಕೊಡೋದು, ತಗೊಳೋದು, ಪ್ರತಿಯೊಂದು ವ್ಯವಹಾರ ಏನೇ ಒಂದು ವಿಚಾರದಲ್ಲಿ ಯಾರೋ ಒಂದು ಏನೋ ಒಂದು ಅವರ ವಸ್ತುಗಳನ್ನು ಕೊಟ್ಟಾಗ, ಅವ್ರು ನಮಗೆ ಎಲ್ಪ್ ಮಾಡಿದಾಗ ಮತ್ತು ಅವರು ಏನೋ ಒಂದು ವಿಚಾರದಲ್ಲಿ ನಮಗೆ ಈ ರೀತಿ ಒಳ್ಳೆಯದಾದ ವಿಚಾರವನ್ನು ನಮಗೆ ಹೇಳಿದ್ರಂದರೆ ಅದಕ್ಕೂ ನಾವು thanks ಹೇಳೋದು. ಪ್ರತಿಯೊಂದು ಏನೇ ಒಂದು ವಸ್ತುನ ನಮಗೆ ತಕ್ಕೊಟ್ರೆ, ಎಲ್ಪ್ ಮಾಡಿದರೆ, ಪ್ರತಿಯೊಂದಕ್ಕೂ ಸಹ ನಾವು ಬಸ್ಸಲ್ಲಿ ಹೋಗ್ತಕ್ಕಂಥ ವಿಚಾರದಲ್ಲಾಗಿರೋದು, ಸೀಟ್ ಬಿಟ್ಟು ಕೊಡೋದು, ಅದಕ್ಕೂ thanks ಹೇಳೋದು. ಯಾರೋ ಒಬ್ಬರು ಹುಡುಗರಿದ್ದಾಗ ನಮಗೆ ಸೀಟ್ ಬಿಟ್ಟು ಕೊಟ್ಟಾಗ ವಯಸ್ಸಾದವರಿಗೆ, ಅವರಿಗೆ ಸಹ thanks ಹೇಳೋದು. ಪ್ರತಿಯೊಂದಕ್ಕೂ thanks ಹೇಳೋದಕ್ಕೆ ಆರೆಗೋಟ ಅಂತ ಹೇಳ್ತಾರೆ. Thank you.